ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ರಾಮಾಯಣದ ಬಗ್ಗೆ ತಿಳಿದುಕೊಳ್ತಾ ಹೋದಂತೆಲ್ಲ ಅದೊಂದು ಎಂದೂ ಮುಗಿಯದ, ಮುಂದಕ್ಕೂ ಬಗೆಹರಿಯದ ನಿಗೂಢ ಲೋಕವಿದ್ದಂತೆ. ಒಬ್ಬೊಬ್ಬ ಮನುಷ್ಯನ ತರ್ಕಕ್ಕೆ ನಿಲುಕುವ ಪ್ರಶ್ನೆ ಹಾಗೂ ಗೊಂದಲಗಳ ಮೂಲವಾಗಿ ಬಿಡುತ್ತೆ ಈ ಮಹಾಕಾವ್ಯಗಳು. ಇವತ್ತಿನ ಎಪಿಸೋಡ್ನಲ್ಲಿ ಹನುಮನಿಲ್ಲದ ರಾಮನಿಲ್ಲ ಅನ್ನೋ ಹಾಗೆ ರಾವಣನಿಲ್ಲದ ರಾಮಾಯಣವಿಲ್ಲ ಎಂಬುದಂತೂ ಸತ್ಯ. ಬನ್ನಿ ಹಾಗಿದ್ರೆ ರಾವಣನ ಜನನದ ಹಿಂದಿನ ಕುತೂಹಲ ಭರಿತ ಕಥಾನಕದ ಜೊತೆಗೆ ರಾವಣ ಹತನಾಗುವಾಗ ಲಕ್ಷ್ಮಣನಿಗೆ ಆ ಮಾತುಗಳನ್ನ ಅತಿ ನೋವಿನಿಂದ ಹೇಳ್ತಾನೆ. ಹಾಗಾದ್ರೆ ಆ ಮಾತುಗಳು ಎಂಥದ್ದು ಅನ್ನೋದರ ಬಗ್ಗೆ ಹಾಗೂ ಆತನ ವ್ಯಕ್ತಿತ್ವದ ಬಗ್ಗೆ ಒಂದಷ್ಟು ವಿಮರ್ಶೆ ಮಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರಾಮಾಯಣ ಎಂದ ಕೂಡಲೇ ನೆನಪಾಗುವುದು ರಾವಣ. ಬಹುಶಃ ರಾವಣನಿಲ್ಲದಿದ್ರೆ ರಾಮಾಯಣ ನಡೆಯುತ್ತಲೇ ಇರಲಿಲ್ವೇನೋ. ರಾವಣನ ಹುಟ್ಟಿನ ಬಗ್ಗೆ ಕೆದಕ್ತಾ ಹೋದಂತೆಲ್ಲ ಅದು ನಮ್ಮೆಲ್ಲರನ್ನೂ ಪೌರಾಣಿಕ ಲೋಕಕ್ಕೆ ಕರೆದೊಯ್ಯುತ್ತೆ. ವೈಕುಂಠದಲ್ಲಿ ದ್ವಾರಪಾಲಕರಾಗಿರುವವರೆಂದರೆ ಜಯ ಮತ್ತು ವಿಜಯರು. ಹೀಗೆ ಒಂದು ದಿನ ತಮ್ಮ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದಾಗ ಸಪ್ತ ಋಷಿಗಳು ವೈಕುಂಠದ ದ್ವಾರಕ್ಕೆ ಬಂದರು. ಆದರೆ ಜಯ ವಿಜಯರು ಅವರುಗಳನ್ನ ವೈಕುಂಠಕ್ಕೆ ಬಿಡದೆ ಬಾಗಿಲಿನಲ್ಲೇ ತಡೆದು ನಿಲ್ಲಿಸಿದರು. ಇದರಿಂದ ಕ್ರೋಧಗೊಂಡ ಸಪ್ತ ಋಷಿಗಳು ಇಬ್ಬರಿಗೂ ಶಾಪ ನೀಡ್ತಾರೆ. ಆ ಸಮಯದಲ್ಲಿ ಜಯ ವಿಜಯರು ಅವರ ಪಾದಗಳಿಗೆ ಬಿದ್ದು ಕ್ಷಮಾಪಣೆ ಕೇಳಿದರಾದರೂ ವಿಷ್ಣು ಪರಮಾತ್ಮನ ಆಲೋಚನೆಯೇ ಬೇರೆ ಇತ್ತು. ಆಗ ಸಪ್ತ ಋಷಿಗಳ ಕೋಪ ತಣಿದು ಹೇಳ್ತಾರೆ, ನಿಮಗೆ ಕೊಟ್ಟ ಶಾಪ ಫಲಿಸದೆ ಸಾಧ್ಯವಿಲ್ಲ. ಆದರೆ ಶಾಪ ವಿಮೋಚನೆಗೆ ಇರುವುದೊಂದೇ ಮಾರ್ಗ. ಏಳು ಜನ್ಮ ಪರ್ಯಂತ ಭೂಲೋಕದಲ್ಲಿ ಮಿತ್ರರಾಗಿರಬೇಕು, ಇಲ್ಲವೇ ಮೂರು ಜನ್ಮ ಶತ್ರುವಾಗಿ ಜನ್ಮ ತಾಳಿ ಹತರಾಗಬೇಕು. ಆಗ ಮಾತ್ರ ಮತ್ತೆ ವೈಕುಂಠ ದ್ವಾರದ ಸೇವೆ ಪ್ರಾಪ್ತಿಯಾಗತ್ತೆ ಎಂದು ಹೇಳಿದರು. ಇದನ್ನ ಕೇಳಿದ ಜಯ ವಿಜಯರು ಮೂರು ಜನ್ಮ ಶತ್ರುವಾಗಿ ಹುಟ್ಟಿ ಹತರಾಗ್ತೇವೆ, ಏಳು ಜನ್ಮ ಪರ್ಯಂತ ವೈಕುಂಠ ದ್ವಾರದ ಸೇವೆ ತಪ್ಪಿಸಿಕೊಳ್ಳುವುದು ಕಷ್ಟಕರವೆಂದು ತಿಳಿಸಲು ಸಪ್ತ ಋಷಿಗಳು ಆಶೀರ್ವದಿಸಿ ತಥಾಸ್ತು ಎಂದು ಭೂಲೋಕದಲ್ಲಿ ಜನ್ಮ ತಾಳಲು ಅನುವು ನೀಡಿದರು. ಹೀಗಾಗಿ ಜಯ ವಿಜಯರೇ ರಾವಣ ಕುಂಭಕರ್ಣರಾಗಿ ಭೂಲೋಕದಲ್ಲಿ ರಾಕ್ಷಸ ಕುಲದಲ್ಲಿ ಜನ್ಮ ತಾಳಿದರು. ಮತ್ತೊಂದು ದಂತಕಥೆಯ ಪ್ರಕಾರ ರಾವಣನ ತಾಯಿ ಕೈಕೇಶಿಯು ಒಮ್ಮೆ ವಿಶ್ರವಸನ ಆಶ್ರಮಕ್ಕೆ ಬರ್ತಾಳೆ. ಆಗ ಕತ್ತಲಾಗಿತ್ತು. ತನ್ನ ಆಶ್ರಮದಲ್ಲಿ ಋಷಿ ವಿಶ್ರವಸ್ ಧ್ಯಾನ ಮಾಡುತ್ತಿದ್ದಾಗ ಯಾರೋ ತನ್ನ ಹೆಸರನ್ನ ಕರೆಯುತ್ತಿದ್ದಂತೆ ಕೇಳ್ದ. ಅದು ರಾಕ್ಷಸ ರಾಜನಾದ ಸುಮಾಲಿಯ ಮಗಳು ಕೈಕೇಶಿ. ಕೈಕೇಶಿ ಋಷಿ ವಿಶ್ರವಸನ ಅತೀಂದ್ರಿಯ ಶಕ್ತಿಯ ಬಗ್ಗೆ ಬೆರಗಾಗಿ ಆ ರಹಸ್ಯದ ಬಗ್ಗೆ ಅರಿತುಕೊಳ್ಳಲು ನಿರ್ಧರಿಸ್ತಾಳೆ. ಹಾಗಾಗಿ ಆತನೊಂದಿಗೆ ತನು ಮನವೆಲ್ಲವನ್ನು ಹಂಚಿಕೊಳ್ಳಲು ನಿರ್ಧರಿಸ್ತಾಳೆ. ಯಾಕಂದ್ರೆ ಮೊದಲೇ ದೇವತೆಗಳ ವಿರೋಧಿಗಳಾಗಿದ್ದ ರಾಕ್ಷಸ ರಾಜ ಸುಮಾಲಿ ಮತ್ತು ತಾಟಕಿಯ ಮಗಳು ಕೈಕೇಶಿ. ಹಾಗಾಗಿ ರಾಕ್ಷಸರೇ ಮೂರು ಲೋಕಗಳನ್ನ ಆಳಬೇಕೆಂದು ಕೈಕೇಶಿಯ ತಂದೆ ಸುಮಾಲಿ ಬಯಸಿದ್ದ.
ದೇವತೆಗಳ ವಿರೋಧಿಯಾಗಿದ್ದ ರಾಜ ಸುಮಾಲಿ ಇಡೀ ತ್ರಿಲೋಕವನ್ನಾಳೋದಕ್ಕೆ ದುರ್ಮಾರ್ಗಕ್ಕಾಗಿ ಬಳಸಿಕೊಂಡಿದ್ದೆ ತನ್ನ ಮಗಳು ಕೈಕೇಶಿಯ ಸೌಂದರ್ಯವನ್ನ. ಆತ ಆಯೋಜಿಸಿದಂತೆ ತನ್ನ ಸುಂದರ ಮಗಳು ಕೈಕೇಶಿಯನ್ನ ಋಷಿ ವಿಶ್ರವಸನಿದ್ದಲ್ಲಿಗೆ ಕಳುಹಿಸಿದ. ಆ ಕತ್ತಲ ಹೊತ್ತಲ್ಲಿ ವಿಶ್ರವಸನು ತನ್ನ ಆಶ್ರಮದ ಹೊರಗೆ ಕೈಕೇಶಿಯನ್ನ ನೋಡಿದಾಗ ಅವಳ ಸೌಂದರ್ಯಕ್ಕೆ ಮಾರು ಹೋದ. ಆಕೆಯ ಬಿಂಕ ಬಿನ್ನಾಣಕ್ಕೆ ತನ್ನನ್ನ ತಾನೇ ಮರೆತು ನಿಂತ. ಬಳುಕುತ್ತಾ ವಿಶ್ರವಸ್ ಇದ್ದಲ್ಲಿಗೆ ಬಿನ್ನಾಣದಿ ನಾಚುತ್ತ ಬಂದ ಕೈಕೇಶಿ ತನ್ನನ್ನ ವರಿಸುವೆಯಾ ಎಂದಾಗ ವಿಶ್ರವಸನಿಗೆ ಆಕೆಯ ಮಾದಕತೆ ಕಂಡು ಇಲ್ಲ ಎನ್ನಲಾಗಲಿಲ್ಲ. ಆ ಬೆಳದಿಂಗಳ ಕಾಂತಿಯ ಇರುಳಲ್ಲಿ ವಿಶ್ರವಸನು ಕೈಕೇಶಿಯನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ. ಇಬ್ಬರೂ ತಿಂಗಳ ಬೆಳಕಿನಲ್ಲಿ ಒಂದಾದರು. ಇಬ್ಬರ ಸಂಸಾರ ಕೆಲ ವರ್ಷಗಳು ಸುಗಮವಾಗಿ ಸಾಗಿತ್ತು. ಹೀಗೆ ಋಷಿ ವಿಶ್ರವಸ್ ಹಾಗೂ ಕೈಕೇಶಿಗೆ ನಾಲ್ಕು ಮಕ್ಕಳು ಜನಿಸ್ತಾರೆ. ಅವರಲ್ಲಿ ದಶಾನನ ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪನಖ ಜನಿಸ್ತಾರೆ. ಕೆಲವು ಪೌರಾಣಿಕ ಗ್ರಂಥಗಳಲ್ಲಿ ರಾವಣನ ಮತ್ತು ನಾಲ್ಕು ಒಡ ಹುಟ್ಟಿದವರ ಉಲ್ಲೇಖಗಳಿವೆ. ಅವರೆಂದರೆ ಅಹಿರಾವಣ, ಖರ, ದೂಷಣ ಮತ್ತು ಕುಂಭಿನಿ. ವಿಶ್ರವ ಮತ್ತು ಕೈಕೇಶಿಯ ಸಂಯೋಗವು ರಾತ್ರಿಯ ಅಶುಭ ಗಳಿಗೆಯಲ್ಲಿ ಸಂಭವಿಸಿದ ಕಾರಣ ನಾಲ್ವರು ಮಕ್ಕಳು ಅಸುರರಾಗಿ ಜನಿಸ್ತಾರೆ. ಆದಾಗಿಯೂ ಕೆಲವು ಪೌರಾಣಿಕ ಕಥೆಗಳ ಪ್ರಕಾರ ಪತಿ ವಿಶ್ರವಸ್ನೊಂದಿಗೆ ಕೈಕೇಶಿ ತನ್ನ ಮಕ್ಕಳು ಪರಾಕ್ರಮಿಗಳಾಗಲಿ, ದೇವಾನುದೇವತೆಗಳಿಗೆ ಸರಿಸಮಾನರಾಗಲಿ ಎಂದು ವರ ಕೇಳ್ತಾಳೆ. ಅದಕ್ಕೆ ವಿಶ್ರವಸ್ ತನ್ನ ಹಿರಿಯ ಮಗ ಮಾತ್ರ ತ್ರಿಲೋಕದಲ್ಲೇ ಹತ್ತು ಬಲಕ್ಕೆ ಸಮನಾಗ್ತಾನೆ ಎಂದು ಆಶೀರ್ವದಿಸ್ತಾನೆ. ಹೀಗೆ ದಶಾನನ ಹಿಂದೂ ಪುರಾಣದ ಅತ್ಯಂತ ಆಕರ್ಷಕ ಪಾತ್ರಗಳಲ್ಲಿ ಒಬ್ಬನಾಗ್ತಾನೆ. ತನ್ನ ಅಜ್ಜ ಋಷಿ ಪುಲಸ್ತ್ಯರು ಸಪ್ತ ಋಷಿಗಳಲ್ಲಿ ಒಬ್ಬರಾದವರು. ಹಾಗೆ ಬ್ರಹ್ಮದೇವನ ಹತ್ತು ಪ್ರಜಾಪತಿಗಳು ಅಥವಾ ಮಾನಸ ಪುತ್ರರಲ್ಲಿ ಒಬ್ಬರು. ಅವನ ತಾಯಿ ರಾಕ್ಷಸ ಕುಲದವಳಾದ್ದರಿಂದ ಮೊದಲ ಮಗನಾಗಿ ಹುಟ್ಟಿದ ರಾವಣನಿಗೆ ರಾಕ್ಷಸ ಗುಣ ಬೆಳೆದಿತ್ತು. ಇತ್ತ ಕಡೆ ರಾವಣ ತನ್ನ ತಾತ ಪುಲಸ್ತ್ಯ ಋಷಿಯ ಪ್ರಭಾವದಿಂದ ಮಹಾನ್ ವಿದ್ವಾಂಸನಾದ. ನಾಲ್ಕು ವೇದಗಳನ್ನು, ಆರು ಶಾಸ್ತ್ರಗಳನ್ನು ಕಲಿತ. ರಾವಣ ಮಹಾನ್ ಮೇಧಾವಿ ವಿದ್ವಾಂಸನಾದ. ಜೊತೆಗೆ ಸಂಗೀತ ವಾದ್ಯದಲ್ಲೂ ಪಾರಂಗತನಾದ, ಜ್ಯೋತಿಷ್ಯ ಶಾಸ್ತ್ರದ ನಿಪುಣನಾದ, ಆಯುರ್ವೇದ ಪಂಡಿತನಾದ. ಆದರೆ ರಾವಣ ತನ್ನ ಅಜ್ಜ ಸುಮಾಲಿಯ ಪ್ರಭಾವದಿಂದ ತನ್ನ ಬಾಲ್ಯದಿಂದಲೇ ವಿಷ್ಣುವನ್ನ ದ್ವೇಷಿಸಲು ಶುರು ಮಾಡ್ದ. ಹಾಗಾಗಿ ತನ್ನ ಸಾಮ್ರಾಜ್ಯದ ಅಸುರರಿಗೆ ಯಾರೂ ಎದುರುತ್ತರ ನೀಡಬಾರದು, ಅದಕ್ಕಾಗಿ ತಾನು ಶಕ್ತಿಶಾಲಿಯಾಗಬೇಕೆಂದು ತಿಳಿದಿತ್ತು. ತ್ರಿಲೋಕಗಳಲ್ಲಿ ತನ್ನ ಪಾರುಪತ್ಯ ಸ್ಥಾಪಿಸಲು ತ್ರಿಮೂರ್ತಿಗಳಲ್ಲೊಬ್ಬನಾದ ಪರಶಿವನ ಅನುಗ್ರಹ ಪಡೆದರೆ ತಾನೇ ಶಕ್ತಿಶಾಲಿಯಾಗಬಹುದೆಂದು ಭಾವಿಸಿದ್ದ. ಹಾಗಾಗಿ ತನ್ನ ಅಜ್ಜ ಪುಲಸ್ತ್ಯ ಋಷಿಗಳ ಮಾರ್ಗದರ್ಶನದಂತೆ ಶಿವನನ್ನ ಮೆಚ್ಚಿಸಲು ಹಲವಾರು ವರ್ಷಗಳ ಕಾಲ ತೀವ್ರವಾದ ತಪಸ್ಸಾಚರಿಸಿದ.
ಅದು ಎಂತಹ ಭೀಕರವಾಗಿತ್ತಂದ್ರೆ ತನ್ನ ಹತ್ತು ತಲೆಗಳಲ್ಲಿ ಪ್ರತಿದಿನ ಒಂದೊಂದರಂತೆ ಒಂಬತ್ತು ತಲೆಗಳನ್ನು ಶಿವನಿಗರ್ಪಿಸಿದ. ಹೀಗೆ ತನ್ನ ಹತ್ತನೇ ತಲೆಯ ಅರ್ಪಿಸಲು ಮುಂದಾದಾಗ ಪ್ರಸನ್ನನಾದ ಶಿವ ಪ್ರತ್ಯಕ್ಷನಾಗ್ತಾನೆ. ಧಾರಾಕಾರ ಸುರಿಯುತ್ತಿದ್ದ ರಕ್ತದ ಮಡುವಿನಲ್ಲಿ ಬೆಳಕಿಗಾಗಿ ಕಾದಿದ್ದ ರಾವಣ ಶಿವನನ್ನ ಕಂಡೊಡನೆ ವಿನಮ್ರನಾಗಿ ಪಾದಕ್ಕೆರಗಿ ಮಗುವಿನಂತೆ ಅತ್ತುಬಿಟ್ಟ. ಏನು ಬೇಕು ಮಗು ನಿನಗೆ ಎಂದಾಗ, ನನಗೆ ಅಮರತ್ವ ಬೇಕು, ನನಗೆ ಸಾವಿಲ್ಲದ ಚಿರಂಜೀವಿಯಾಗಬೇಕೆಂದು ವರ ನೀಡೆಂದು ಕೇಳಿಕೊಳ್ತಾನೆ. ಆದರೆ ಅದು ಅಸಾಧ್ಯ ಮಗು, ನಿನ್ನ ಭಕ್ತಿಗಾಗಿ ನಿನಗೆ ಅಮೃತದ ಕುಡಿಕೆಯನ್ನ ನಿನ್ನ ಹೊಕ್ಕಳಲ್ಲಿ ಇಡುತ್ತೇನೆ. ಯಾವಾಗ ಆ ಕುಡಿಕೆ ಹೊಡೆದು ಅಮೃತ ಚೆಲ್ಲುವುದೋ ಅಂದು ನಿನ್ನ ಮರಣವಾಗತ್ತೆ ಎಂದ ಶಿವ. ಅದಕ್ಕೆ ರಾವಣ, ನನಗೆ ದೇವಾನುದೇವತೆಗಳಿಂದಾಗಲಿ ಅಸುರರಿಂದಾಗಲಿ ಪ್ರಾಣಿ ಪಕ್ಷಿಗಳಿಂದಾಗಲಿ ಸಾವು ಬಾರದಿರಲಿ ಎಂದ. ಅದಕ್ಕೆ ಶಿವ ತಥಾಸ್ತು ಎಂದು ತಂತ್ರವಿದ್ಯೆಯ ರಹಸ್ಯವನ್ನ ಮೊಟ್ಟ ಮೊದಲು ರಾವಣನಿಗೆ ಬೋಧಿಸಿ ಮಹಾನ್ ಶಕ್ತಿಶಾಲಿಯನ್ನಾಗಿ ಮಾಡಿ ಜ್ಞಾನಿಯಾಗು ಎಂದು ಆಶೀರ್ವದಿಸಿ ಅಂತರ್ಧಾನನಾದ. ರಾವಣ ಮಹಾನ್ ಶಿವಭಕ್ತ, ಮಹಾನ್ ಕೋಪಿಷ್ಟ. ಶಿವನನ್ನ ಮೆಚ್ಚಿಸಿ ತನ್ನ ಹೆತ್ತ ತಾಯಿಗೆ ಆತ್ಮಲಿಂಗವನ್ನೇ ವರವಾಗಿ ಪಡೆದ ಅದೃಷ್ಟಶಾಲಿ. ಈತನ ಹೆಂಡತಿ ಮಂಡೋದರಿಯು ದೈವಭಕ್ತೆ. ಇವರ ಮಗ ಇಂದ್ರಜಿತ್. ಹೀಗೆ ಪುಟ್ಟ ಸಂಸಾರ ದೊಡ್ಡ ಸಾಮ್ರಾಜ್ಯದ ಉಸ್ತುವಾರಿ ರಾವಣನ ಮುಷ್ಟಿಯಲ್ಲೇ ಇತ್ತು. ಅತೀಂದ್ರಿಯ ಶಕ್ತಿ ಸಿದ್ಧಿಗಳನ್ನು ಸಾಧಿಸಿಕೊಂಡ ಸಿದ್ಧಪುರುಷ, ಸಕಲ ಕಲಾ ಪಾರಂಗತ, ರಾಜ್ಯಾಡಳಿತದಲ್ಲಿ ಯಾರೂ ಬೆಟ್ಟು ಮಾಡಿ ತೋರಿಸಲಾಗದಷ್ಟು ನಿಖರ ಮತ್ತು ಅಪ್ರತಿಮ ಆಡಳಿತಗಾರ. ಲಂಕೆಯ ಸರ್ವ ಪ್ರಜೆಗಳನ್ನು ಸುಭಿಕ್ಷದಿಂದ ನೋಡಿಕೊಳ್ಳುತ್ತಿದ್ದ ಮಹಾರಾಜ. ರಾವಣ ಸಂಹಿತ ಎಂಬ ಸಮಗ್ರ ಜ್ಯೋತಿಷ್ಯ ಶಾಸ್ತ್ರದ ಗ್ರಂಥ ಹಾಗೂ ಆರ್ಕ ಪ್ರಕಾಶನಂ ಎಂಬ ಆಯುರ್ವೇದವನ್ನೇ ಹೋಲುವ ಸಿದ್ಧೌಷಧಗಳ ಕುರಿತು ರಚಿಸಿದ ಗ್ರಂಥ. ಈ ಎರಡು ಗ್ರಂಥಗಳ ಲೇಖಕನೇ ದಶಕಂಠ ರಾವಣ. ಅಂತೆಯೇ ವೀಣೆ ನುಡಿಸುವುದರಲ್ಲಿಯೂ ರಾವಣ ಪರಮ ಪಾಂಡಿತ್ಯವನ್ನು ಪಡೆದ ಮಹಾನ್ ವೀಣಾವಾದಕ. ಹೀಗೆ ಎಲ್ಲದರಲ್ಲೂ ಪಾಂಡಿತ್ಯ ಹೊಂದಿದ್ದ ರಾವಣ ವಿದ್ವಾಂಸ ಕೂಡ ಹೌದು. ಇಚ್ಛಾಧಾರಿ ರಾವಣ ತನ್ನ ತಂಗಿ ಶೂರ್ಪನಖಿಯ ಮೂಗನ್ನ ಲಕ್ಷ್ಮಣ ಕತ್ತರಿಸಿದ್ದಕ್ಕಾಗಿಯೂ ಸೀತೆ ತನಗಿಂತ ರೂಪವತಿ, ಶ್ರೀರಾಮ ತನಗೆ ದೊರಕಲಿಲ್ಲ ಎಂದು ಅಳಲು ತೋಡಿಕೊಂಡದಕ್ಕೆ ಭಿಕ್ಷು ಸನ್ಯಾಸಿಯ ವೇಷಧಾರಿಯಾಗಿ ಸೀತೆಯನ್ನ ಹೊತ್ತೊಯ್ದು ಲಂಕೆಗೆ ಕರೆದುಕೊಂಡು ಹೋದದ್ದು ಎಲ್ಲರಿಗೂ ತಿಳಿದ ವಿಚಾರವೇ. ಆದರೆ ಸೀತೆಯನ್ನ ರಾವಣ ಯಾವ ಕಾರಣಕ್ಕೂ ಕೈ ಹಿಡಿದು ಎಳೆದುಕೊಂಡು ಹೋಗಲೇ ಇಲ್ಲ. ಸೀತೆ ಲಕ್ಷ್ಮಣ ರೇಖೆ ದಾಟಿ ಬಂದೊಡನೆ ಭಿಕ್ಷೆ ಹಾಕುವ ಸಮಯದಲ್ಲೇ ಆಕೆ ನಿಂತಿದ್ದ ನೆಲದ ಸಮೇತ ಆಕೆಯನ್ನ ಹೊತ್ತೊಯ್ದ. ಅಲ್ಲದೆ ಆಕೆಯ ಮೇಲೆ ಎಷ್ಟೇ ಮೋಹವಿದ್ದರೂ ಆಕೆಯನ್ನ ಅಶೋಕವನದಲ್ಲಿ ಎಂದಿಗೂ ಸ್ಪರ್ಶಿಸೋದೇ ಇಲ್ಲ. ಸೀತೆಗೆ ಯಾವ ಕೊರತೆಯೂ ಬಾರದಂತೆ ನೋಡಿಕೊಂಡವನು ರಾವಣ. ಲಂಕೆಯಲ್ಲಿ ಯುದ್ಧ ಮಾಡುವವರೆಗೂ ರಾವಣ ಯಾರೆಂಬುದೇ ರಾಮ ಲಕ್ಷ್ಮಣರಿಗೆ ತಿಳಿದಿರುವುದಿಲ್ಲ.
ಆಂಜನೇಯನೊಬ್ಬನಿಗೆ ಬಿಟ್ಟರೆ ಮತ್ಯಾರಿಗೂ ರಾವಣನ ಮುಖ ಪರಿಚಯ ಇರೋದಿಲ್ಲ. ಹೀಗಿರುವಾಗ ಇನ್ನೇನು ಯುದ್ಧಕ್ಕೆ ಸನ್ನದ್ಧರಾಗುವಾಗ ರಾಮ ಲಕ್ಷ್ಮಣರಿಗೆ ಒಂದು ಸಮಸ್ಯೆ ಎದುರಾಗುತ್ತೆ. ಆಂಜನೇಯ ಮತ್ತು ಕಪಿಸೇನೆಯೊಂದಿಗೆ ಲಂಕಾ ಮಾರ್ಗಕ್ಕೆ ತೆರಳಿದ್ರು. ಕ್ಷಾತ್ರ ಧರ್ಮ ಅಂದ್ರೆ ಕ್ಷತ್ರಿಯ ಧರ್ಮದ ಪ್ರಕಾರ ಯುದ್ಧಕ್ಕೆ ಹೋಗುವ ಮುನ್ನ ಯುದ್ಧ ಕಂಕಣ ಕಟ್ಟಬೇಕು. ಆದರೆ ಈ ಇಬ್ಬರು ಸಹೋದರರಿಗೆ ಯುದ್ಧ ಕಂಕಣ ಕಟ್ಟಲು ಯಾರಾದರೊಬ್ಬರು ಬ್ರಾಹ್ಮಣ ಸಿಗದೆ ಸಮಸ್ಯೆಯಾಗತ್ತೆ. ಆ ಸಂದರ್ಭದಲ್ಲಿ ಯಾವ ಬ್ರಾಹ್ಮಣರು ಸಿಗದೆ ರಾಮ ಲಕ್ಷ್ಮಣರು ಪರಿತಪಿಸ್ತಾರೆ. ಇದನ್ನರಿತ ವಿಭೀಷಣ ತನ್ನ ಅಣ್ಣ ರಾವಣನೇ ಇದಕ್ಕೆ ಸೂಕ್ತ ವ್ಯಕ್ತಿ ಎಂದು ತಿಳಿಸ್ತಾನೆ. ಆಗ ರಾವಣನಿಗೆ ಆಹ್ವಾನ ಸಂದೇಶವನ್ನು ಕಳಿಸ್ತಾರೆ. ಆಗ ತಡಮಾಡದೆ ರಾವಣ ಒಪ್ಪಿಕೊಳ್ತಾನೆ. ರಾವಣ ಬರುವಾಗಲೇ ಶ್ರೀರಾಮನಿಗೆ ಆತನ ತೇಜಸ್ಸು, ಗಾಂಭೀರ್ಯದ ನಡೆ ಎಲ್ಲವನ್ನು ಕಂಡು ಈತನೇ ರಾವಣ ಎಂಬುದು ಖಚಿತವಾಗುತ್ತೆ. ಆದರೆ ಯಾವ ಕಾರಣಕ್ಕೂ ಲಕ್ಷ್ಮಣನಲ್ಲಿ ಈ ವಿಷಯ ಹೇಳೋದಿಲ್ಲ. ಯಾಕಂದ್ರೆ ಲಕ್ಷ್ಮಣ ಮುಂಗೋಪಿ, ಕೋಪದಲ್ಲಿ ಏನಾದರೂ ಎಡವಟ್ಟು ನಡೆಯುತ್ತೆ ಎಂದು ಶ್ರೀರಾಮ ಗೊತ್ತಿದ್ದರೂ ಸುಮ್ಮನಿರ್ತಾನೆ. ರಾವಣನು ಕೂಡ ತಾನೊಬ್ಬ ರಾಕ್ಷಸ, ಲಂಕಾಧಿಪತಿ ಎನ್ನುವುದನ್ನೆಲ್ಲ ಬದಿಗಿಟ್ಟು ಎದುರಿಗಿರುವವನು ಶತ್ರುವಾದರೂ ಇಂತಹ ಸಮಯದಲ್ಲಿ ಶತ್ರುತ್ವ ಸರಿಯಲ್ಲವೆಂದು ತಾನು ಆಗಮಿಸಿರುವುದು ಒಬ್ಬ ಜ್ಯೋತಿಷಿಯಾಗಿ, ಪುರೋಹಿತನಾಗಿ ಎಂದಷ್ಟೇ ಮನಸ್ಸಿನಲ್ಲಿ ಇಟ್ಟುಕೊಂಡು ತಾನು ಒಬ್ಬ ಪಂಡಿತನಾಗಿ, ಬ್ರಾಹ್ಮಣನಾಗಿ ಹೋಮ ನೆರವೇರಿಸಿ ಯುದ್ಧಕ್ಕೆ ಸೂಕ್ತ ದಿನವನ್ನು, ಗಳಿಗೆಯನ್ನು ನಿಗದಿಪಡಿಸ್ತಾನೆ. ನಂತರ ಯುದ್ಧ ಕಂಕಣ ಕಟ್ಟಿ ವಿಜಯೀ ಭವ ಎಂದು ಆಶೀರ್ವದಿಸ್ತಾನೆ. ಆದರೆ ಯಾವ ಕಾರಣಕ್ಕೂ ತಾನೇ ರಾವಣನೆಂದು ಅವರಲ್ಲಿ ಹೇಳಿಕೊಳ್ಳುವುದೇ ಇಲ್ಲ. ಯಾಕಂದ್ರೆ ಕಂಕಣ ತೊಡಿಸಿದ ಬ್ರಾಹ್ಮಣ ಗುರುವಿನ ಸಮಾನ. ಗುರುವಿಗೆ ವಿರುದ್ಧವಾಗಿ ಯುದ್ಧ ಮಾಡುವುದು ಧರ್ಮವಲ್ಲ ಎಂಬುದು ಆತನಿಗೆ ತಿಳಿದಿರುತ್ತೆ. ಯುದ್ಧದ ಸಮಯದಲ್ಲಿ ರಾವಣನನ್ನ ನೋಡಿದ ಲಕ್ಷ್ಮಣನಿಗೆ ಆಶ್ಚರ್ಯವಾಗತ್ತೆ. ಆದರೆ ಕಾಲ ಮೀರಿ ಹೋದ ಕಾರಣ ಯುದ್ಧ ಮಾಡಲೇಬೇಕಾದ ಪರಿಸ್ಥಿತಿ ಒದಗಿ ಬರುತ್ತೆ. ಯುದ್ಧದಲ್ಲಿ ರಾವಣ ಸೋತು ತನ್ನಲ್ಲಿನ ಅಸುರ ಗುಣಕ್ಕೆ ತಿಲಾಂಜಲಿ ಬಿಡ್ತಾನೆ. ತಾನು ಸಾಯುವ ಕ್ಷಣದಲ್ಲಿ ಲಕ್ಷ್ಮಣನಿಗೆ ಒಂದು ಮಾತನ್ನು ಹೇಳ್ತಾನೆ. ಕೆಟ್ಟ ಕಾರ್ಯಗಳಿಂದ ನಮ್ಮನ್ನ ನಾವು ರಕ್ಷಿಸಿಕೊಳ್ಳಬೇಕು. ಶತ್ರುಗಳನ್ನ ಎಂದಿಗೂ ನಮಗಿಂತ ಬಲಹೀನರನ್ನಾಗಿ ನೋಡಬಾರದು. ಇತರರನ್ನ ನಂಬುವುದಕ್ಕಿಂತಲೂ ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು ಎಂದು ಹೇಳಿ ರಾವಣ ಅಸುನೀಗ್ತಾನೆ. ಈ ಮಾತನ್ನ ಕೇಳಿದ ರಾಮನೇ ರಾವಣನ ಆತ್ಮವಿಶ್ವಾಸ ಹಾಗೂ ಒಳ್ಳೆಯ ಗುಣದ ಕುರಿತಾಗಿ ಮರುಕ ಪಡ್ತಾನೆ. ಈಗಲೂ ರಾವಣನನ್ನ ದೇವರಂತೆ ಪೂಜಿಸುವವರಿದ್ದಾರೆ. ಆತನ ದುರ್ಗುಣಗಳನ್ನ ಪಕ್ಕಕ್ಕಿಟ್ಟು ಸದ್ಗುಣಗಳನ್ನ ಪರಿಗಣಿಸಿ ನಾಯಕನ ಸ್ಥಾನ ನೀಡಿ ಗೌರವಿಸ್ತಾರೆ. ನಮ್ಮ ದೇಶದಲ್ಲೇ ಕೆಲವು ಕಡೆ ರಾವಣನ ಮಂದಿರಗಳಿವೆ. ಉತ್ತರ ಪ್ರದೇಶದ ನೋಯ್ಡಾದಲ್ಲಿನ ಬಿಸ್ರಾಕ ಗ್ರಾಮ, ಕಾನ್ಪುರ, ರಾಜಸ್ಥಾನದ ಜೋಧ್ಪುರ, ಆಂಧ್ರ ಪ್ರದೇಶದ ಕಾಕಿನಾಡ ಹಾಗೂ ಮಧ್ಯಪ್ರದೇಶದಲ್ಲಿ ರಾವಣಗ್ರಾಮ್ ಎಂಬ ಊರಿನಲ್ಲಿ ರಾವಣನ ದೇಗುಲಗಳಿವೆ. ಒಟ್ಟಿನಲ್ಲಿ ರಾವಣನ ಸ್ವಪ್ರತಿಷ್ಠೆ ಮತ್ತು ಪರಸ್ತ್ರೀ ಮೋಹ ಇವೆರಡೂ ದುರ್ಗುಣಗಳನ್ನು ಹೊರತುಪಡಿಸಿದರೆ ಒಬ್ಬ ಮಹಾನ್ ಪಂಡಿತ, ಅತ್ಯುತ್ತಮ ಆಡಳಿತಗಾರ, ವಿದ್ವಾಂಸ, ಹೀಗೆ ಹತ್ತು ಹಲವು ಉತ್ತಮ ಗುಣಗಳನ್ನು ಹೊಂದಿದ್ದ ಒಂದು ಉತ್ತಮ ವ್ಯಕ್ತಿತ್ವ ರಾವಣನದು ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ.
ತಾನು ಸಾಯುವಾಗ ಅವನಲ್ಲಿ ಉಳಿದದ್ದು ಕೂಡ ಉತ್ತಮ ಉಪದೇಶ ನೀಡುವ ಗುಣವೇ ಹೊರತು ರಾಕ್ಷಸ ಗುಣವಲ್ಲ. ಇವಿಷ್ಟು ರಾವಣನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.